ಯಾವುದು ಆರ್ಟಿಕಲ್ ತಗೊಳ್ತೀರಾ ಅಷ್ಟೊಂದು ಕಾನ್ಸೆಪ್ಟಲ್ಲಿ ಎಲ್ಲ ಪ್ಯಾಕಿಂಗ್ ಸಿಸ್ಟಮ್ ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಾ, ಆ ಟೈಮ್ ಸಾಯಂಕಾಲದ್ದು ಇದೆ. ಎಂಟೂವರೆಗೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ, ಯಾಕೆ ಟೈಮ್ ಸಿಗಲಿಲ್ಲ. ಬೆಳಗ್ಗೆಯಿಂದ ಸಾಯಂಕಾಲ ತಕ್ಷಣ ಕಸ್ಟಮರ್ಗಳದ್ದು ರಶ್ ಜಾಸ್ತಿ ಇರುತ್ತೆ. ಸ್ಟಾರ್ಟ್ ಆಗಿದೆ ಲೈಟ್ ಚಾರ್ಟಲ್ಲಿ ಕಾನ್ಸೆಪ್ಟ್ ನೋಡಿ. ಇವಾಗ ಫ್ಲವರ್ ಟಚಪ್ಪಲ್ಲಿ ಕಾನ್ಸೆಪ್ಟ್, ಬಾರ್ಡರಲ್ಲಿ ಪೂರ್ತಿ ವರ್ಕ್. ಇನ್ನೂ ಒಂದು ಕಾನ್ಸೆಪ್ಟ್. ಆ ರೀತಿ ಡಿಸೈನ್ಸ್ಗಳು ಆದಮೇಲೆ ಕಾನ್ಸೆಪ್ಟ್ ನೋಡಿ ಬರೀ ಅದರಲ್ಲಿ finishing designs pure muslin base ಮೇಲೆ ಪ್ಯೂರ್ ಮಸ್ಲಿನ್ ಬೇಸ್ ಆರ್ಟಿಕಲ್ಗಳು ನಡೀತಾ ಇದೆ. ಆ ರೀತಿ ಪ್ಯಾಟರ್ನ್ಸ್ ಅದರಲ್ಲಿ ನೈರಾ ಕಟ್ಟಲ್ಲಿ, ಆಲಿಯಾ ಕಟ್ಟಲ್ಲಿ, ಪ್ರಿಂಟ್ಸ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತೀರಾ ಅಂದರೆ ನಮ್ಮ ಹತ್ರ ಐನೂರು ಪ್ಲಸ್ ಡಿಸೈನ್ಸ್ಗಳು ಆಲಿಯಾ ಕಟ್ ಮತ್ತು ನೈರಾ ಕಟ್ಟಲ್ಲಿ ಆ ರೀತಿ ಪ್ಯಾಟರ್ನ್ಸ್ ಅವೈಲೇಬಲ್ ಇರೋದು. ಕಾನ್ಸೆಪ್ಟ್ ನೋಡಿ ಬರೀ ಅದರದ್ದು ಪ್ರಿಂಟ್ಸ್ ಎಷ್ಟು ಯೂನಿಕ್ ಇದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸ್ ಇದ್ದ. ಮಾರ್ಕೆಟಲ್ಲಿ ಜನ ಹೇಳ್ತಾ ಇದ್ದಾರೆ ಏನು ನಡೀತಾ ಇದೆ, ಏನು ನಡೀತಾ ಇದೆ, ಏನು ನಡೀತಾ ಇದೆ. ನಾನು ಹೇಳ್ತಾ ಇದ್ದೀನಿ ಅಜಿತ್ ಝೋನ್ದು ಆಲಿಯಾ ಕಟ್, ನೈರಾ ಕಟ್, ಅಫ್ಘಾನಿ, ಪಠಾನಿ ಮತ್ತು ಪಾರ್ಟಿ ವೇರ್ ತ್ರೀ ಪೀಸಲ್ಲಿ ಆರ್ಟಿಕಲ್ಗಳು ನಡೀತಾ ಇದೆ. ಆಲಿಯಾ ಕಟ್ದು ಹೆವಿ ಡಿಮಾಂಡಿಂದ ಆರ್ಟಿಕಲ್ಗಳು ನಡೀತಾ ಇದೆ. ಆ ರೀತಿ ಡಿಜಿಟಲ್ ಮೇಲೆ ಏನು ಡಿಜಿಟಲ್ ಆರ್ಟಿಕಲ್ಗಳು, ಅದು ಎಲ್ಲ digital pattern with thread work, embroidery work, ಆ ರೀತಿ ಡಿಸೈನ್ಸ್ಗಳು, ಆ ತ್ರೀ ಪೀಸ್ ಆರ್ಟಿಕಲ್ಗಳು ತುಂಬ ಮಾರ್ಕೆಟಲ್ಲಿ ಡಿಮಾಂಡಿಂದ ನಡೀತಾ ಇದೆ. ಆ ರೀತಿ ಪ್ಯಾಟರ್ನ್ಸ್, ಯುನಿಕ್ ಯುನಿಕ್ ಡಿಸೈನ್ಸ್ ಮತ್ತು ಯುನಿಕ್ ಯುನಿಕ್ ಪ್ಯಾಟರ್ನ್ಸ್ಗೆ ಅಜಿತ್ ಝೋನ್ ಹೇಳ್ತಾರೆ. ಯಾಕೆ ಅಜಿತ್ ಝೋನ್ ಕಾಂಬೋ ಜೊತೆಗೆ ಡಿಸೈನ್ಗಳು ಮತ್ತು ಪ್ಯಾಟರ್ನ್ಗಳು ಕೊಡ್ತಾ ಇದ್ದಾರೆ ನಿಮಗೆ. ಅಫ್ಘಾನಿಯಲ್ಲಿ, ಪಠಾನಿಯಲ್ಲಿ ಯಾವ ಪ್ಯಾಟರ್ನ್ಸ್, ಯಾವ ಪ್ರಿಂಟ್ಸಲ್ಲಿ ನಿಮಗೆ ಡಿಸೈನ್ಸ್ಗಳು ಬೇಕಾಗಿದೆ ಆ ರೀತಿ ಫ್ಲವರ್ ಟಚಪ್ಪಲ್ಲಿ ಪ್ಯೂರ್ ಮಸ್ಲಿನ್ ಫ್ಯಾಬ್ರಿಕಲ್ಲಿ ಕಾನ್ಸೆಪ್ಟ್ ನಿಮಗೆ ಆಲ್ ವೆರೈಟಿ ಮತ್ತು ಆಲ್ ಕಾನ್ಸೆಪ್ಟಲ್ಲಿ ನಿಮಗೆ ಸಿಗ್ಬಿಡುತ್ತೆ. ಯಾಕೆ ಅದರಲ್ಲಿ ಕಾನ್ಸೆಪ್ಟ್ ಏನೇನಿದೆ, ಗೋಲ್ಡನ್ ಜರಿದು ಆರ್ಟಿಕಲ್ ತಗೊಳ್ತೀರಾ ನೋಡಿ, ಪ್ಯಾಟರ್ನ್ ಕಾನ್ಸೆಪ್ಟ್ ನೋಡಿ ಬರೀ ಅದರಲ್ಲಿ finishing designs pure muslin base ಮೇಲೆ ಪ್ಯೂರ್ ಮಸ್ಲಿನ್ ಬೇಸ್ ಆರ್ಟಿಕಲ್ಗಳು ನಡೀತಾ ಇದೆ. ಆ ರೀತಿ ಪ್ಯಾಟರ್ನ್ಸ್ ಅದರಲ್ಲಿ ನೈರಾ ಕಟ್ಟಲ್ಲಿ, ಆಲಿಯಾ ಕಟ್ಟಲ್ಲಿ, ಅಫ್ಘಾನಿಯಲ್ಲಿ ಅದರಲ್ಲಿ ಕಲರ್ ಚಾರ್ಟ್ ಡಿಸೈನ್ಸ್ಗಳು, ಬರೀ ಪ್ಯಾಟರ್ನ್ಸ್ ನೋಡಿ ನೀವು. Unique unique concept, unique unique prints ಜೊತೆಗೆ ನಾನು ಬರ್ತಾ ಇದ್ದೀನಿ ನಿಮಗೆ. ಅದರಲ್ಲಿ ಬರೀ ಪ್ರಿಂಟ್ಸ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತೀರಾ ಅಂದರೆ ನಮ್ಮ ಹತ್ರ ಐನೂರು ಪ್ಲಸ್ ಡಿಸೈನ್ಸ್ಗಳು ಆಲಿಯಾ ಕಟ್ ಮತ್ತು ನೈರಾ ಕಟ್ಟಲ್ಲಿ ಆ ರೀತಿ ಪ್ಯಾಟರ್ನ್ಸ್ ಅವೈಲೇಬಲ್ ಇರೋದು. ಕಾನ್ಸೆಪ್ಟ್ ನೋಡಿ ಬರೀ ಅದರದ್ದು ಪ್ರಿಂಟ್ಸ್ ಎಷ್ಟು ಯೂನಿಕ್ ಇದೆ. ಬರೀ ಮಾರ್ಕೆಟಲ್ಲಿ ಪ್ರಿಂಟಿಂದಾನೇ ಸೇಲ್ ಆಗಿಬಿಡುತ್ತೆ. ಜನ ಅದನ್ನು ಗೊತ್ತಿಲ್ಲ, ಡಮ್ಮಿಯಲ್ಲಿ ಒಂದು ಹಂಗೆ ಸ್ಯಾಂಪಲ್ ಆಗಿದ್ರೆ ಜನ ಐವತ್ತಿಂದ ಹತ್ತು ಕಸ್ಟಮರ್ ಜನ ಕೇಳ್ತಾರೆ, ಸರ್ ಏನು ರೇಂಜ್ದು ಆರ್ಟಿಕಲ್ ತಗೊಂಡು ಬಂದಿದ್ದೀರಾ, ಯಾಕೆ ಪ್ಯಾಟರ್ನ್ಸ್ ಆ ರೀತಿ ತಗೊಂಡು ಬಂದಿದ್ದೀನಿ ನಾನು, ಯಾಕೆ ಯುನಿಕ್ ಯುನಿಕ್ ಡಿಸೈನ್ಸಲ್ಲಿ. ಅದರಲ್ಲಿ ಕಾನ್ಸೆಪ್ಟ್ ನೋಡಿ, ಬರೀ ಪ್ರಿಂಟ್ಸ್ ಕಾನ್ಸೆಪ್ಟ್ ಇರೋದು, ಲೈಟ್ ಡಾರ್ಕ್ ಡಸ್ಟಿ ಕಾನ್ಸೆಪ್ಟ್. ನಿಮಗೆ ಏನು ಪ್ಯಾಟರ್ನ್ಸಲ್ಲಿ ಪ್ರಿಂಟ್ಸ್ ಬೇಕಾಗಿದೆ, ಡಾರ್ಕ್ ಚಾರ್ಟ್ ಆಗಿದೆ, ಲೈಟ್ ಚಾರ್ಟಲ್ಲಿ ಕಾನ್ಸೆಪ್ಟ್ ನೋಡಿ. ಇವಾಗ ಫ್ಲವರ್ ಟಚಪ್ಪಲ್ಲಿ ಕಾನ್ಸೆಪ್ಟ್, ಬಾರ್ಡರಲ್ಲಿ ಪೂರ್ತಿ ವರ್ಕ್. ಇನ್ನೂ ಒಂದು ಕಾನ್ಸೆಪ್ಟ್. ಆ ರೀತಿ ಡಿಸೈನ್ಸ್ಗಳು ಆದಮೇಲೆ ಪಾರ್ಟಿ ವೇರ್ ಸೆಕ್ಷನಲ್ಲಿ ಏನು ನಡೀತಾ ಇದೆ ಅದು ತೋರಿಸಲ್ಲ. ಹ್ಯಾಂಡ್ ವರ್ಕಲ್ಲಿ ಕಾನ್ಸೆಪ್ಟ್ಗಳು, designer look with mirror work ಕಾನ್ಸೆಪ್ಟಲ್ಲಿ ಅದದು ಕಲರ್ ಚಾರ್ಟ್, ಕಾನ್ಸೆಪ್ಟ್, ಡಿಸೈನ್ಸ್ಗಳು, ವೆರೈಟಿ. ಅದರಲ್ಲಿ ನೀವು ನೋಡ್ತೀರಾ ಅಂದರೆ ಬರೀ ಸ್ಯಾಂಪ್ಲಿಂಗ್ ಸ್ಯಾಂಪ್ಲಿಂಗ್ ನೋಡ್ತೀರಾ ಅಂದರೆ ಅಷ್ಟೊಂದು ವೆರೈಟಿ ಸ್ಯಾಂಪ್ಲಿಂಗಲ್ಲಿ ರೆಡಿ ಇದೆ. ಯಾವುದು ಪ್ಯಾಟರ್ನ್ಸ್ ತಗೊಳ್ತೀರಾ ವಿತ್ ಲೋಗೋ ಜೊತೆಗೆ ಸಿಗುತ್ತೆ ನಿಮಗೆ. ಯಾಕೆ ಪ್ಯಾಟರ್ನ್ಸ್ ಏನೇನಿದೆ, ಏನೇನು ಡಿಸೈನ್ಸ್ಗಳು ಅದರಲ್ಲಿ ವೆರೈಟಿ ಇದೆ, ಅಷ್ಟೊಂದು ಪ್ಯಾಟರ್ನ್ಸ್ ಅಷ್ಟೊಂದು ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಡಿಸೈನ್ಸ್ಗಳು ಬರೀ ಜರ್ಕನ್ ಕಾನ್ಸೆಪ್ಟಲ್ಲಿ ಪ್ಯೂರ್ ಬ್ಲ್ಯಾಕ್ ಮೇಲೆ patterns, unique unique finishing designs, ಟಚಪ್ಪಲ್ಲಿ ಮತ್ತು ಲುಕ್ಕಿಂಗಲ್ಲಿ. ಅದರಲ್ಲಿ ಮಲೈ ಕ್ರ್ಯಾಪಲ್ಲಿ ಹ್ಯಾಂಡ್ ವರ್ಕ್ ಜೊತೆಗೆ ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ಬೇಕಾಗಿದೆ. ಆರ್ಟಿಕಲ್ ನೋಡಿ, ಕಲರ್ ಚಾರ್ಟ್ ನೋಡಿ, ಹ್ಯಾಂಡ್ ವರ್ಕ್ ಟಚಪ್ ನೋಡಿ, ಅದರದ್ದು ಡಿಸೈನಲ್ಲಿ ಪ್ಯಾಟರ್ನ್ಸ್ ನೋಡ್ತೀರಾ ಅಂದರೆ ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು ಅದರಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಆ ರೀತಿ ಪ್ಯಾಟರ್ನ್ಸ್ ಮತ್ತು ಆ ರೀತಿ ಡಿಸೈನ್ಸ್ ನಿಮಗೆ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಾಂದರೆ ಕೆಪಾಸಿಟಿ ನೋಡ್ತೀರಾ, ಅಜೀಜ್ ಒಂದು ಸಿಂಗಲ್ ಡಿಸೈನಲ್ಲಿ ಏನೇನು ಪ್ಯಾಟರ್ನ್ಸ್ ನಮ್ಮ ಹತ್ರ ಬರುತ್ತೆ ಅಂದರೆ ಯಾವುದು ಆರ್ಟಿಕಲ್ ತಗೊಳ್ತೀರಾ ಅಷ್ಟೊಂದು ಕಾನ್ಸೆಪ್ಟಲ್ಲಿ ಎಲ್ಲ ಪ್ಯಾಕಿಂಗ್ ಸಿಸ್ಟಮ್ ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಾ ಆ ಟೈಮ್ ಸಾಯಂಕಾಲದ್ದು ಇದೆ, ಎಂಟೂವರೆಗೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಟೈಮ್ ಸಿಗಲಿಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ತಕ್ಷಣ ಕಸ್ಟಮರ್ಗಳದ್ದು ರಶ್ ಜಾಸ್ತಿ ಇರುತ್ತೆ. ಅದಕ್ಕೇ ನಾನು ನಿಮಗೋಸ್ಕರ ಯುನಿಕ್ ಪ್ಯಾಟರ್ನ್ಸ್ ಯುನಿಕ್ ಡಿಸೈನ್ಸ್ ಜೊತೆಗೆ ಇವಾಗ ಬರ್ತಾ ಇದ್ದೀನಿ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರ್ತೀನಿ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.